ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಕ್ಫ್ ಹೋರಾಟಕ್ಕೆ ಬಿಜೆಪಿಯಲ್ಲೇ ವಿರೋಧ ವ್ಯಕ್ತವಾಗಿದೆ. ಶಾಸಕ ಬೆಲ್ದಾಳೆ ಯತ್ನಾಳ್ ಬೆಂಬಲಿಗರ ಮಧ್ಯೆ ಗಲಾಟೆ ಆಗಿದೆ. ಧರ್ಮಾಪುರ ಗ್ರಾಮದಲ್ಲಿ ಬೆಂಬಲಿಗರ ಮಧ್ಯೆ ವಾಗ್ವಾದ ನಡೀತು. ಕೈ ಕೈ ಮಿಲಾಯಿಸಿದ್ದಾರೆ ಯತ್ನಾಳ್ ಹಾಗೂ ಬೆಲ್ದಾಳ್ ಬೆಂಬಲಿಗರು. ಯತ್ನಾಳ್ ಯಾರಿಗೂ ಮಾಹಿತಿ ನೀಡಿಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಯತ್ನಾಳ್ ಹೋರಾಟಕ್ಕೆ ಬಿಜೆಪಿ ಕಾರ್ಯಕರ್ತರು ಕಿಡಿಕಾರ್ತಿದ್ದಾರೆ. ಯತ್ನಾಳ್ ವಿರುದ್ಧ ಸ್ಥಳೀಯ ಬಿಜೆಪಿ ನಾಯಕರೇ ಆಕ್ರೋಶಗೊಂಡಿದ್ದಾರೆ.
ನಲ್ಲಿ ವಕ್ಫ್ ಬೋರ್ಡ್ ವಿರುದ್ಧ ಹೋರಾಟ ಮಾಡ್ತಾ ಇರುವಂತ ಯತ್ನಾಳ್ ಅವರ ಹೋರಾಟದ ವಿರುದ್ಧ ಸ್ಥಳೀಯ ಬಿಜೆಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ವಿಶೇಷವಾಗಿ ಏನೊಂದು ಬೀದರ್ನ ದಕ್ಷಿಣ ಕ್ಷೇತ್ರದ ಶೈಲೇಂದ್ರ ಬೆಲ್ದಾಳೆ ಅವರ ಏನ್ ಶಾಸಕರಾಗಿದ್ದಾರೆ, ಅವರ ಆಪ್ತ ವಲಯದ ಆಪ್ತರು ಇನ್ನು ಏನೊಂದು ಬಿಜೆಪಿ ಬಿಜೆಪಿ ನಾಯ ಬಿಜೆಪಿ ನಾಯಕರು ಈಗ ಈ ಒಂದು ಯತ್ನಾಳ್ ಅವರ ಹೋರಾಟಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇರುವಂತದ್ದು. ನಾನು ಅವರಿಗೆ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಏನ್ ಯಾಕೆ ವಿರೋಧ ವ್ಯಕ್ತ ಮಾಡ್ತಾ ಇದ್ದೀರಿ?
ಸರ್, ನಮ್ಮೂರಲ್ಲಿ ನಮ್ಮೂರಲ್ಲಿ ಬಸನಗೌಡ ಪಾಟೀಲ್ ಸರ್, ನಮ್ಮೂರಾಗ ಯಾವುದೇ
ಸರ್ ಯಾವುದೇ ಕಾರಣ ನಮ್ಮ ಶಾಸಕರಿಗೆ ಯಾರು ತಿಳಿಸಿಲ್ಲ, ಮಂಡಲ ಅಧ್ಯಕ್ಷರಿಗೆ ತಿಳಿಸಿಲ್ಲ. ಅವರು ಬರೋದು ನಮಗೆ ಇನ್ಫಾರ್ಮೇಶನ್ ಕೊಡ್ಬೇಕಾ ಕೊಡಬಾರ್ದು? ನಾವು ಶಾಸಕರಿಗೆ ಇದು ಮಾಡ್ತಿಲ್ಲ. ಧಿಕ್ಕಾರ ಧಿಕ್ಕಾರ.
ನಾವು ಭಾರತೀಯ ಪಾರ್ಟಿ ವಿರುದ್ಧ ಇಲ್ಲ, ನಾವು ಯತ್ನಾಳ್ ಗೌಡ್ರ ಒಂದು ಪರವಾಗಿ
ಒನ್ ಮಿನಿಟ್ ಒನ್ ಮಿನಿಟ್ ಎಲ್ಲ. ಸೊ ಇದು ಏನಂತಂದ್ರೆ ಟೋಟಲಿ ಧರ್ಮಾಪುರ ಗ್ರಾಮದಲ್ಲಿ ಶಾಸಕ ಬೆಲ್ದಾಳೆ ಅವರೇನಿದ್ದಾರೆ, ದಕ್ಷಿಣ ಕ್ಷೇತ್ರದ ಶಾಸಕ ಬೆಲ್ದಾಳೆ ಅವರ ಒಂದು ಆಪ್ತರು ಮತ್ತೆ ಯತ್ನಾಳ್ ಅವರ ಒಂದು ಏನೊಂದು ಫಾಲೋವರ್ಸ್ ಇರ್ತಾರೆ, ಅವ್ರ ಮಧ್ಯೆ ಏನಂತಂದ್ರೆ ಈ ಹೋರಾಟದ ಸಂಬಂಧ ಜಗಳ ಗಲಾಟೆ ಆಗ್ತಾ ಇರುವಂಥದ್ದು. ಟೋಟಲಿ ಏನೊಂದು ಶಾಸಕರಿಗೆ ಇನ್ಫಾರ್ಮ್ ಮಾಡ್ದೇನೆ ಈ ಒಂದು ಹೋರಾಟ ಮಾಡ್ತಾ ಇದ್ದಾರೆ ಅಂತ ಒಂದು ಕಡೆ ಶಾಸಕರ ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ಯತ್ನಾಳ್ ಅವರ ಬೆಂಬಲಿಗರು ಏನೊಂದು ಭೂಮಿ ಕಳೆದುಕೊಂಡವರು ಅವ್ರ ಜೊತೆಗೆ ಜಟಾಪಟಿಗೆ ನಿಂತಿರುವಂಥದ್ದು ನೋಡ್ತಾ ಇರ್ಬೋದು ನೀವು. ಯಾವ ರೀತಿಯಾಗಿ ಜಗಳಕ್ಕೆ ಈ ಒಂದು ಆ, ಹೋರಾಟ ಕಾರಣ ಆಗಿದೆ ಗೊತ್ತು, ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿರುವಂಥದ್ದು. ಟೋಟಲಿ ಒಂದು ಕಡೆ ಈಗಾಗಲೇ ಯತ್ನಾಳ್ ಅವರು ಹೋರಾಟ ಮಾಡಿ ಬೀದರ್ ಕಡೆ ತೆರಳಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.